ಶಿಕ್ಷಣ ಪ್ರೇಮಿ ಹಾಗೂ ಶಾಲಾ ಎಸ್‌ಡಿಎಂಸಿ ಅಧ್ಯಕ್ಷರಿಂದ ಟ್ರ್ಯಾಕ್ ಸೂಟ್ ವಿತರಣಾ ಸಮಾರಂಭ. ರಾಯಬಾಗ್ ತಾಲೂಕಿನ ಮಂಟೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂತನ ಎಸ್‌ಡಿಎಂಸಿ ಅಧ್ಯಕ್ಷರಾದ ರಾಮಚಂದ್ರ ಉಪ್ಪಾರಿವರು ಶಾಲೆಗೆ ಮಕ್ಕಳಿಗೆ ತಮ್ಮ ಸ್ವಂತ ಹಣದಲ್ಲಿ ಸುಮಾರು 200ಕ್ಕಿಂತ ಹೆಚ್ಚು ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ಸಮವಸ್ತ್ರಗಳನ್ನು ವಿತರಿಸಿದರು. ಸರ್ಕಾರಿ ಶಾಲೆಗಳೆಂದರೆ ಜನರು ಹಿಂಜರಿಯುವ ಸಂದರ್ಭದಲ್ಲಿ ಜನರ ಮೆಚ್ಚುಗೆ ಪಾತ್ರರಾಗಿದ್ದಾರೆ. ತಮ್ಮ ಸ್ವಂತ ಮಕ್ಕಳಿಗೆ ಒಂದೆರಡು ಜೊತೆ ಹೆಚ್ಚಿಗೆ ಬಟ್ಟೆ ಕೊಡಿಸದೇ ಇರುವ ಜನರ ಮಧ್ಯೆ ಇಲ್ಲೊಬ್ಬರು ಪ್ರಜ್ಞಾವಂತ ನಾಗರಿಕರಾದ ರಾಮಚಂದ್ರ ಉಪಾರ್ ಅವರು ಸರ್ಕಾರಿ ಕನ್ನಡ ಶಾಲೆಗೆ ಬರುವಂತಹ ಅತಿ ಕಡು ಬಡತನ ಮಕ್ಕಳಿಗೆ ಕ್ರೀಡಾಕೂಟಗಳ ಸಂದರ್ಭದಲ್ಲಿ ಟ್ರ್ಯಾಕ್ ಸೂಟ್ಗಳನ್ನು ತೆಗೆದುಕೊಳ್ಳುವುದು ಕಷ್ಟ ಸಾಧ್ಯ ಎಂಬುದನ್ನು ಮನಗಂಡು ರಾಮಚಂದ್ರ ಉಪ್ಪಾರ್ ಅವರು ಎಸ್‌ಡಿಎಂಸಿ ಅಧ್ಯಕ್ಷರಾದ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಸಮವಸ್ತ್ರ ವಿತರಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶೋಭಾ ಮೇಗಡ ಹಾಗೂ ಸದಸ್ಯರುಗಳಾದ ಶಿವಾನಂದ ಪಾಟೀಲ್, ಯಲಗೌಡ ಪಾಟೀಲ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾಮತ್ ಹುಕ್ಕೇರಿ, ಕೆಎಸ್ ಉಪಾರ್, ಶಿವಾನಂದ ಅರ್ಗಂಜಿ, ಸಿದ್ದರಾಮ್ ಬುರ್ಜಿ, ಸುಂದರ್ ಕೆಳಗಡೆ, ಪ್ರಧಾನ ಗುರುಗಳು ಆರ್.ಕೆ. ಲಮಾನಿ, ಸ್ವಾಗತ ಆನಂದಪ್ಪ, ನಿರೂಪಣೆ ಲಕ್ಷ್ಮೀ ಹರಿಜನ್ ನಿರ್ವಹಿಸಿದರು. ಗ್ರಾಮದ ಗ್ರಾಮಸ್ಥರು, ಮುದ್ದು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ವರದಿಗಾರರು ಹನುಮಂತ ಸನ್ನಿಕನವರು, UK1 NEWS, Raibag.
ಏ, ಬೇಡ ಬೇಡ.
ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು, ಹಾಲಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ PKPSಗಳ ಅಧ್ಯಕ್ಷರು, ಇವರೆಲ್ಲರಿಗೂ ಸಹಿತ ಆತ್ಮೀಯವಾದ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶ್ರೀ ರಾಮಚಂದ್ರ ಯಲ್ಲಪ್ಪ ಉಪ್ಪಾರ್ SDMC ಅಧ್ಯಕ್ಷರು ಇವರಿಂದ ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣಾ ಸಮಾರಂಭ. ನಾವೆಲ್ಲರೂ ಸಮವಸ್ತ್ರ ಅಂದಾಗ ನಮಗೆ ಸರ್ಕಾರದ ವತಿಯಿಂದ ಅನೇಕ ಸಮವಸ್ತ್ರಗಳು ಬರ್ತವೆ. ಸಮವಸ್ತ್ರಗಳು ಯಾಕೆ ಕೊಡ್ತಾರೆ ಅಂದರೆ, ಸಮವಸ್ತ್ರ ನಾವು ಸಮಾನವಾದ
ಇಲ್ಲ, ಬೀಚ್ ಹಿಡಿನತನ ಓಪನಿಂಗ್ ಆಗಲ್ಲ.
ಹಾಕೊಂಡವ್ರು ಒಂದು ಮೂರ್ನಾಲ್ಕು ಮಂದಿ ಕೈರಿಲ್ಲ ಹಂಗೆ.
ಇದು ಹೋಗ್ಲಿ, ತಳಗ ಬರ್ತಾರೆ. ಇವ್ರು ಹಾಕೊಂಡು ಬರ್ತಾರೆ ಹೊಳ್ಳಿ.
ಇನ್ನಿಲ್ಲ, ಅಷ್ಟೇನಿಲ್ಲ ರೀ. ಸ್ವಲ್ಪ ಬೋರ್ಡ್ ಒಂದು ತೊಗೋಬೇಕಾಯ್ತು ಸರ್ ಅದು. ನೀವು ಹೈಟ್ ಬರ್ತೀರಿ.
ಅಲ್ಲಿಲ್ಲ, ಅಲ್ಲಿಲ್ಲ.
ಹಿಂದಿನ ಬೋರ್ಡ್ ಬರ್ಬೇಕು ಸರ್.
ವಿಡಿಯೋ ಮಾಡತ್ರಿ?
ಹಾಂ, ವಿಡಿಯೋ ಐತೆ ಸರ್. 40 ಸೆಕೆಂಡ್ ಮಾಡಿರಿ, ಆಮೇಲೆ ಕ್ಲೋಸ್ ಮಾಡಿ. ಇವ್ರು ಹಾಕೊಂಡವ್ರು ನೀವು ಕೆಳಗೆ ನಿಲ್ರಿ. ಲಮನ್ ಸರ, ಬರ್ರಿ ಈ ಕಡೆ ನೀವು. ಇಲ್ಲಿ ಬರ್ರಿ. ಈಗ ಸ್ಟಾಪ್ ಮಾಡ್ರಿ. ಯಾರು ನೋಡ, ಎತ್ತು ಬೇಡ ಬಾ, ಎತ್ತು ಬೇಡ, ಹಂಗೆ ಇರಲಿ.
ಏನು?